ಕೊಡಲಿ ಪೆಟ್ಟು ಬೀಳ್ತಾ ಇದೆ. ಒಂದು ಕಡೆ ನಮಗೆ ನೀರಿಲ್ಲ, ಆಮೇಲೆ ಸರಿಯಾದಂಥ ಸರ್ಕಾರದಿಂದ ಪ್ರೋತ್ಸಾಹ ಇಲ್ಲ, ಮಾರ್ಕೆಟು ಅಸಲೇ ಇಲ್ಲ. ಅವನು ಏನು ಬೆಳಿತಾನೆ, ಬೆಳೆದಿದ್ದ ದಿನವೇ ಮಾರ್ಕೆಟ್ ಬಿದ್ದೋಗಿರುತ್ತೆ. ಅವನು ಬೆಳೆ ಆಗೋದ್ಮೇಲೆ ಮಾರ್ಕೆಟ್ ಮೇಲೆ ಕೆದ್ದೇಳುತ್ತೆ. ಆಮೇಲೆ ಒಳ್ಳೆ ಹಾಲು ಕಟ್ಟೋ ಟೈಮ್ಗೆ ಮಳೆನೇ ಬೀಳೋದಿಲ್ಲ. ಅವನ ಬೆಳೆ ಎಲ್ಲ ಒಣಗೋದ್ಮೇಲೆ ಮಳೆ ಬರುತ್ತೆ. ಆಮೇಲೆ ಸರ್ಕಾರ ಈಗ ಗೌರ್ಮೆಂಟ್ನವರು ಕರೆಂಟ್ ಕೊಡೋದು ಅಂದರೆ ಹೇಳ್ತಾರೆ, ನಾವು ಏಳು ಗಂಟೆ ಕೊಡ್ತೀವಿ ಅಂತಾರೆ, ಐದು ಗಂಟೆನೂ ಕೊಡೋದಿಲ್ಲ.
ನಾಲ್ಕು ಬರೀ ನಾಲ್ಕು ಅವರ್ ಕೊಡ್ತಾವ್ರೆ ಸರ್.
ಆಮೇಲೆ ರೈತರಿಗೆ ಅನುಕೂಲ ಮಾಡಿ ನೀವು ಕೈಗಾರಿಕೆಗಳೆಲ್ಲನೂ ಕೆಂಪು ಹಾಸಿಗೆಯನ್ನು ಹಾಸಿ ನೀವು ಬನ್ನಿ ಬನ್ನಿ ಭೂಮಿಗಳು ಕೊಡ್ತೀವಿ, ಸಬ್ಸಿಡಿ ಕೊಡ್ತೀವಿ ಅಂತಾರೆ ಕೈಗಾರಿಕೆಗಳಿಗೆ, ನಕಲಿ ಕೈಗಾರಿಕೆ ಉದ್ಯಮಿಗಳಿಗೆ. ಆದರೆ ಸಾವಿರಾರು ವರ್ಷಗಳಿಂದ ಭೂಮಿಯನ್ನು ಫಲವತ್ತು ಮಾಡಿ ಬೆಳೆಯನ್ನು ತೆಗೆದು ಆ ಹಸಿವನ್ನು ನೀಗಿಸುವಂಥ ರೈತನಿಗೆ ಸರಿಯಾದಂಥ ಕರೆಂಟ್ ಕೊಡೋದಿಲ್ಲ, ಅವನ ವ್ಯವಸಾಯಕ್ಕೆ ಸರಿಯಾದಂಥ ನೀರಾವರಿ ನೀತಿಗಳಿಲ್ಲ. ಬನ್ನಿ ಸ್ವಾಮಿ, ನೀರು ಕೊಡಿ ಸ್ವಾಮಿ, ಅಲ್ಲೆಲ್ಲನೂ ಪ್ರಪಂಚ ಎಲ್ಲ ಮುಳುಗೋಗ್ತಾ ಇದೆ, ಇಲ್ಲಿ ನಾವೆಲ್ಲ ಒಣಗೋಗ್ತಾ ಇದ್ದೀವಿ, ಮುಳುಗೋ ಕಡೆಯಿಂದ ಒಣಗೋ ಕಡೆಗೆ ನೀರು ತಿರುಗಿಸಿ ಅಂದರೆ ಅದ್ರ ಕಡೆ ಗಮನನೇ ಇಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು, ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವವನ್ನು ನಾವು ಆಚರಣೆ ಮಾಡಿದ್ವಿ. ಆದರೆ ನಮ್ಮ ರೈತನ ಕಣ್ಣೀರು ದಿನೇ ದಿನೇ ಇನ್ನೂ ಬಲಿತಾ ಹೋಗ್ತಾ ಇದೆ, ಕಣ್ಣೀರು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ರೈತನಿಗೆ ಮಾತ್ರ ಪರಿಹಾರ ಸಿಕ್ಕಲಿಲ್ಲ. ನಾವೇನಾದ್ರೂ ನೀರು ಕೆಳಗಡೆ ಹೋಯ್ತು ಅಂತ ಸಾಲ ಸೋಲ ಮಾಡಿ ಆ ಒಡವೆ ವಸ್ತು ಬಂಗಾರ ಎಲ್ಲಾನು ಬ್ಯಾಂಕ್ನಲ್ಲಿ ಅಡ ಇಟ್ಟು, ಭೂಮಿನೂ ಅಡ ಇಟ್ಟು ನಾವು ಸಾಲ ಮಾಡಿ ನಾವು ಬೋರ್ವೆಲ್ಗೆ ಬಂಡವಾಳ ಹತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರೆ ನಮಗೆ ಇವತ್ತು ದಿವಸ ಅಲ್ಲಿ ಕರೆಂಟ್ ಚೆನ್ನಾಗಿ ಸಪ್ಲೈ ಆಗ್ತಾ ಇಲ್ಲ. ಟ್ರಾನ್ಸ್ಫಾರ್ಮ್ಗೆ ಹೆಚ್ಚು ಮಾಡಿ ಅಂದರೆ ನೀವು ಎಚ್ ಪಿನ ಕಮ್ಮಿ ಮಾಡ್ಕೊಳ್ಳಿ, ಇರೋ ಟ್ರಾನ್ಸ್ಫಾರ್ಮ್ ಅಷ್ಟೇ ಅಂತಾರೆ. ಇಂಥ ನೀತಿಗಳು, ಇಂಥ ಸರ್ಕಾರಗಳು ನಿಜವಾಗಲೂ ರೈತನಿಗೆ ಮರಣ ಶಾಸನ ಮಾಡಕ್ಕೆ ಹೊರಟಿವೆ. ಇದ್ರ ಜೊತೆಗೆ ರೈತನ ಫಲವತ್ತಾದಂಥ ಕೃಷಿ ಭೂಮಿನ ಕಿತ್ಕೊಂಡು ಕೈಗಾರಿಕೆಗಳಿಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಸೈಟ್ಗಳಿಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅವ್ರ ಹಿರಿಯರು ತೋಡಿರತಕ್ಕಂಥ ಕಾಲುವೆಗಳು, ನೀರಾವರಿ ಮೂಲಗಳು, ಕೆಲಪರಿಕೆಗಳು, ಬಾವಿಗಳು ಎಲ್ಲ ಹೊರಟೋಯ್ತು. ಕೃಷಿ ನೀತಿನೇ ಇಲ್ದಿರಂಗೆ ಹಾಳಾಗ್ತಾ ಇದೆ. ಜೊತೆಗೆ ಅಂತಾರಾಷ್ಟ್ರೀಯ ಕಂಪನಿಗಳು ರೈತನ ಕೃಷಿಯ ಭೂಮಿಯ ಮೇಲೆ ಕಣ್ಣಾಕಿ ಅವನಿಗೆ ಅವನು ಒಕ್ಕಲೆಬ್ಬಿಸುವಂಗೆ ಅವನಿಗೆ ಇವತ್ತು ದಿವಸ ಕುಲಾಂತರ ತಳಿಯನ್ನ ಇವತ್ತು ದಿವಸ ಮಾರ್ಕೆಟಿಗೆ ಬಿಡಕ್ಕೆ ಪ್ರಯತ್ನ ಮಾಡ್ತಾ ಇದೆ. ರೈತ ಇರೋ ರೈತ, ಉಳಿದಿರುವ ರೈತ ತನ್ನ ಶಕ್ತಿನೆಲ್ಲ ಕ್ರೋಢೀಕರಿಸಿಕೊಂಡು ಅವನ ಮೇಲೆ ಏಕಮುಖವಾದಂಥ ಯುದ್ಧಕ್ಕೆ ಇವತ್ತು ದಿವಸ ನಾವು ನಿಂತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕುಲಾಂತರಿ ಬೀಜ ನಮ್ಮ ಹೊಲಕ್ಕೆ ಇಳಿಯಕ್ಕೆ ಬಿಡೋದಿಲ್ಲ. ಇದಕ್ಕೆ ನಾವು ಬದ್ಧ ವೈರಿಗಳು, ಯಾವುದೇ ಕಾರಣಕ್ಕೂ ನಿಮ್ಮ ಮುಂದೆ ಬಿಡೋದಿಲ್ಲ ಅಂತ ನಾವು ಟೊಂಕ ಕಟ್ಟಿ ಇವತ್ತು ದಿವಸ ಡಿ ಸಿ ಆಫೀಸ್ಗಳ ಮುಂದೆ, ರಾಜ್ಯಾದ್ಯಂತ ಎಲ್ಲ ಡಿ ಸಿ ಆಫೀಸ್ಗಳ ಮುಂದೆ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ರೈತರ ಸಹಕಾರ, ನಾಗರಿಕರ ಸಹಕಾರ, ಒಳ್ಳೆ ಪರಿಸರ, ಒಳ್ಳೆ ಗೊಬ್ಬರ, ಒಳ್ಳೆ ಬೀಜ ಇವಕ್ಕೆಲ್ಲನೂ ಪರಿತಪಿಸುವಂಥ ಎಲ್ಲ ನಾಗರಿಕರ ಪ್ರೇಮಿಗಳನ್ನು, ಪರಿಸರ ಪ್ರೇಮಿಗಳನ್ನು ನಮ್ಮ ಹೋರಾಟಕ್ಕೆ ಇವತ್ತು ದಿವಸ ಸಾದರವಾದಂಥ ಸ್ವಾಗತವನ್ನು ನಾವು ಬಯಸ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಎಲ್ಲರೂ ಪಾಲ್ಗೊಳ್ಳೋಣ. ಇಂಥ ಒಂದು ಕುಟಿಲ ನೀತಿಯನ್ನು, ರೈತನ ಟೊಂಕ ಮುರಿಯುವಂಥ ರೀತಿಯನ್ನ ಇವತ್ತಿನ ದಿವಸ ನಾವೆಲ್ಲನೂ ಪ್ರತಿಭಟಿಸೋಣ ಅಂತ ಈ ಮೂಲಕ ತಮಗೆಲ್ಲನೂ ಮನವರಿಕೆ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.